ಡೈರೆಕ್ಟ್ ಕಡೆ ಅಣ್ಣವ್ರ ಗಜಮನೆ ಅಂದ್ರೆ ನಾವು ಗಜಮನೆ ಚಾಲು ಈಗ ಚಾಲು ಆಗ್ಯದ ಸರ ಗಜಮನೆ ಹೋಗ್ಲಕ್ಕ ಬೇಕ ಹಾದಿ ಹೌದು ಊರಿಗೆ ಹೋಗ್ಲಕ್ಕ ಬೇಕ ಹಾದಿ ದೇಶ ಆಳ್ಲಕ್ಕ ಬೇಕು ನರೇಂದ್ರ ಮೋದಿ ಕರ್ನಾಟಕದಾಗ ಸಿದ್ದರಾಮಯ್ಯಂದ ಸಿಎಂ ಗಾದಿ ನೀ ಮಾತಾಡಿದ ಮಾತಿಗೆ ನಂದು ರೆಡಿ ಇರ್ತದೆ ಹಿಂದ ಯಾದಿ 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 ರೈಪಾಲ್ ರೈಪಾಲ್ ಮೋದಿ ಅತ್ತ ನೋಡಿದ್ರೆ ಪೂರ್ತಿ ಮಹಾರಾಷ್ಟ್ರ ಕ್ಯಾಬಿನೆಟ್ ಬಂದ್ಬಿಟ್ಟದ ಹೌದ ಅಲ್ಲಿ ಮಾತಾಡೋ ಗೋಪಿಚಂದ್ ಪಡೋಳ್ಕರ್ ಜತ್ ತಾಲೂಕ ಸಾಂಗ್ಲಿ ಜಿಲ್ಲಾ ಹುಟ್ಗಿ ರಾಹುಲ್ ಮಾಸ್ತರ್ ಹೌದಿಪ್ಪ ಹೌದು ಇವ ತೆಳಗ ಇಲ್ಲಿ ತೆಳಗಲ್ಲ ಮ್ಯಾಲ ಹಾಡವ್ರು ಏನಂತಾರ ಏಕನಾಥ್ ಸಿಂಧೆ ಡಿ ಸಿ ಅಮ್ಮ ಅವ ಹಿಂದ ಮಾತಾಡ್ತಾನ ನೋಡ್ರಿ ಈ ಕಡೆ ಸರಿತಾನ ಅವ ಹೌದು ನೋಡಿ ಎಟ್ ಬಂದ ನೀವ ಇವತ್ತು ನನಗೆ ಏನು ಗೋರಿತ್ನು ಅಬ್ಬಬ್ಬಬ್ಬಬ್ಬ ಟಗರಿದೀನಿ ನಾ ಟಗರ ಹಾ ಬೀಜದ ಟಗರಾ ಹಿಂದಕ್ ಸರ್ ಹೊಡೆದ ನೀ ಜಿಮ್ ಕಿತ್ಕೊಂಡು ಆ ಕಡೆ ಮುಂದೆ ಹೋಗೋದು ಹ ಮಾತಾಡ್ಬೇಕಾಗ್ಯದ ನೋಡು ಮಾಸ್ತರ್ ರಾಹುಲ್ ಮಾಸ್ತರ್ ಹುಟ್ಟಿಗಿಗಿತ್ತು ತಂದ ನನಗೆ ಅದು ತಿಳಿಯಲಾಗ್ಯದ ಹೌದು ಹೌದು ಓಯಪ್ಪ ಮತ್ತೆ ಜೈ ಜಿಪ್ನಾಗ ಇನ್ನೊಂದಿಬ್ರು ಆರೇನು ಏನು ಮಾಡ್ಯಾರಪ್ಪ ನಾವಂತ ನೋಡಿಲ್ಲ ಸರಬರಿ ನೋಡಿ ಸಂಧಿಗ್ ಒಬ್ಬೊಬ್ರು ಮಾತಾಡ್ತೀರಿ ನೋಡಿರಿ ಹಾಂ ದೇವ್ರು ಅಂದ್ರವ್ರು ಏನು ಪ್ರಸಾದ ಗಂಟ್ರದ ಮಾಲಕ ನಮ್ಮ ಅಪ್ಪ ಡೋಣಜ್ ಮಾಸಿದಪ್ಪ ಹೌದ ಹೌದಾ ಅವ ಗೋಪಿಚಂದ್ ಪಡೋಳ್ಕರ್ ಸಾಂಗ್ಲಿ ಜಿಲ್ಲಾ ಜತ್ ಈಗ ಎಲ್ಲಿ ಹೌದು ಇವ ಏಕನಾಥ್ ಸಿಂಧೆ ಅವ್ರ ಬಾಪ ಒಳ್ಳೆ ಮನುಷ್ಯರವ್ರು ಒಳ್ಳೆಯವ್ರಿಪಾ ಅವ್ರ ಅವ್ರ ಕಡೆ ಹೋಗಲ್ಲ ನೋಡಿವ ದೇವೇಂದ್ರ ಫಡ್ನವೀಸ್ ಹಾ ಹಾ ಬಿಂಟು ಮಾಸ್ತಾರ ಆಳ್ಗಿ ಹೌದು ಹೌದು ಇವ್ರಿಗೆ ಏನ್ ಕೇಳುದು ಪ್ರಶ್ನೆ ಪಾತ್ ಕೇಳಿದ್ರ ಏನ್ರಿಬ್ಬಾ ಪ್ರಸಾದ ಗಂಟ ಮಾಲ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟು ಹೋದ ತೇರ್ವಾಡ ಮಂಗರಾಯಿ ಕಂಬಳಿ ಒಯ್ದ ಕರ್ಣಿ ಮಲ್ಕಾರ್ಸಿದ ಬೆತ್ತ ಒಯ್ದ ಹೌದು ಈಗ ಗುಡ್ಡದ ಮ್ಯಾಗ ಅಮೋಗ ಬಂಡಾರ ಹಸ್ತಾರ ನಿಮ್ ಊರಾಗ ಎನ್ಸಿದ ಮುತ್ತಾಗ ಬಂಡಾರ ಹಸ್ತಾರ ನೀನು ಹಚ್ಗೋತೀಯ ಪ್ರಸಾದ ಗಂಟು ಹೋಯ್ ನಿಮ್ ಬಲ್ಯಕ್ಕೆ ಎಲ್ಲಿದ ಬಂಡಾರ ಬತ್ತು ಅದೇನ್ ಹೋಗಿ ನಮ್ ಗುಲ್ಬರ್ಗ ಎ ಪಿ ಎಂ ಸಿಗ ಮಾಡಿಸ್ಕೊಂಡ್ ಬಂದ್ರು ಏನ್ ಜಾತ್ರೆ ಅಂತಂದ್ರು ಎಲ್ಲಿ ಬಂದಿರೋ

ನಮ್ಮ ಎಷ್ಟು ಕಡತನ ಇರ್ತಾವ ನಮ್ಮ ಎಷ್ಟು ಕಷ್ಟ ಇರ್ತದ ನಮ್ಮ ಎಷ್ಟು ಬಡತನ ಇರ್ತದ ನಾವು ಒಬ್ಬರೇ ಹೇಳ್ಬೇಕತ್ತ ನಗಬೇಕಾದ್ರೆ ತುಂಬಿದ ಸವಾದಾಗಿ ಎಲ್ಲರೂ ಕೂಡ ಇವತ್ತು ನಗುದ್ ಇವತ್ತು ಎಲ್ಲರ ಸಂಸಾರ ಹರಕಿರ್ತದೆ ಎಲ್ಲರೂ ಪ್ರಪಂಚ ಹೌದಿಪ್ಪ ನೋಡು ಯಾವುದು ಬಿಜಾಪುರ ಗುಮ್ಮಟ್ ನಗರ ಇರುತ್ತೆ ಕಲ್ಬುರ್ಗಿ ಅದೇ ಅಂಗ್ರಿ ಸರ ಎಲ್ಲಾ ವೈದ್ಯ ಮುಲ್ಲಾಗಳು ಹೊಡಿಯಾಕ್ ಹಾಕ ಯಾಕ ನಮ್ ಯತ್ನಾಳ ಗೌಡ್ರಿಗೆ ಮರ್ತಿದೆ ಆ ಎಲ್ಲ ವಯದ್ ಮುಲ್ಲಾಗಳ ಉಡ್ಯಾಗ ಹಾಕಿ ಹೋಗ್ಬಿಡವ ಪಂಡ್ರಪುರ್ ಕಬ್ಬು ಕಡ್ಲಿಕ್ಕೆ ಹಾಕಿ ಬಾ ನೋಡು ಗುಮ್ಮಟ್ಟ ನಗರಿ ಅಲ್ಲೂ ಬಸವಣ್ಣನ ನಾಡು ಅದು ಶರಣ ಬಸವಣ್ಣನ ನಾಡು ಇದು ಒಯ್ದು ಮುಲ್ಲಾಗಳ ಉಡ್ಯಾಗ ಹಾಕಿ ನೀ ಎಲ್ಲಿಗೆ ಅಜ್ಜ ಕೂಡ ಹಾ ನಮಾಜ್ ಹಾ ನಾ ಮೆಸೇಜ್ ಮಾಡಕರಂದ ಅಲ್ಲೋ ಚಟ್ಟಿ ಜಾತ್ರೆ ಬರ್ತಾರ ನಿಮ್ಮ ಅಟ ಮನ್ಯಾಗ ನಿನ್ ಮೇಲೆ ಅಪೇಕ್ಷೆ ಬಾಳದ ಗುಡದಾಗ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ್ ಚಟ್ಟಿ ಜಾತ್ರೆಗೆ ಬಾನಿ ನಮ್ಮ ಮನ್ಯಾಗ ನನ್ ಮೇಲೆ ಅಪೇಕ್ಷೆ ಇರ್ತದ ಊರಿಗೊಬ್ಬರ ಪೂಜಾರಿಗಳು ನನ್ ಹಿಂದ್ ಬರ್ತಾರ ಅಟ್ ಗಣಸಿನ ಹಾಲ್ ಮತ್ತೆ ಸೇವಾ ಮಾಡಿ ಅಂದೆ ಏನತ್ತೆ ನನಗೆ ಬಂಡರ್ದ್ ಬರೋದಾಗಲ್ಲ ಅಲ್ಲೋ ನಮ್ಮ ಆಳಿಂಗ್ರೇನ ಮಟ್ಟ ಮನೆ ಬಿಟ್ಟು ಡ್ಯೂಟಿ ಬೆಂಗಳೂರದ್ ಬಿಟ್ಟು ನಿಮ್ ಅಪ್ಪನ ಜಾತ್ರೆ ಮಾಡ್ಲಾಕ್ ಬರ್ತೀನಿ ಹತ್ತು ಸಾವಿರಿಗೆ ಆಸೆ ಮಾಡ್ತೇವಲ್ವೋ ನಿನ್ನ ಜನ್ಮಕ್ ಬುದ್ಧಿಯಲ್ಲಿ ಬರ್ತದ ಓಂ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಹೌದಾ ಹೌದಿಪ್ಪ ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪಂಚಮುಖದ ಪರಮೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಹೌದು ಈ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗ ಉದ್ಭವಿಸಿ ಅಡಿದಾರ ವಿಂದಗಳಿಗೆ ಎನ್ನ ಶಿರಸ್ತ್ರಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯರಾಗಿರ್ತಕ್ಕಂತ ನನ್ನ ಹೊಡೆದು ಬಾಗಿಯ ನನ್ನ ಹೊಡೆದು ಕೆಟ್ಟ ಕ್ವಾಣೇಶ್ವರ ದೈತ್ಯನನ್ನ ಸಂವಾರ ಮಾಡಿ ಕಲೀಗದೊಳಗ ಕರೆಸಿದ್ದ ಅಂತೇಳಿ ನಾಮವನ್ನು ಉಳಿಸಿ ಹೌದು ಹೌದಿಪ್ಪ ಹೌದು ಮಿಳಿಜಗಿ ಗ್ರಾಮದೊಳಗ ಹಿಂಬಾಗಿ ಸಿರತಕ್ಕಂತ ನನ್ನಪ್ಪ ಬೀರದೇವರ ಮಾಳಿಂಗರಾಯ ಮುತ್ತರ ಕರ್ತೃಗದ್ದಿಗಾದರೂ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತಾ ಸೋಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಒಳಗ ವಾಸವನ್ನ ಗೈದು ಹೌದ ಯಾರಿಪ್ಪ ಅರಸಾ ದಿವಳಿಗೆ ಹಬ್ಬಕ್ಕ ಸಾಕ್ಷಾತ್ ಶಿವ ದರೆಗಿಳಿಸಿಕೊಂಡು ಮುಂಡಾಸದಾಯರನ್ನ ಪಡೆದಿರತಕ್ಕಂತ ಹೌದ ಏನು ಮಾಡಿದ್ರಿ ಸರ ನನ್ನಪ್ಪ ಮುತ್ತ್ಯಾಳಿಂಗ್ರ ಗದ್ದಿಗೆ ಆದರೂ ಕೂಡ ಇನ್ನ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತ ಪ್ರಭುವನ್ನು ನೋಡುವುದಾದರೆ ಅಲ್ಲಮ್ಮ ಪ್ರಭುವನ್ನು ನೋಡು ಪ್ರಭುವನ್ನು ನೋಡುವುದಾದರೆ ಅಲ್ಲಮ್ಮ ಪ್ರಭುವನ್ನು ನೋಡು ಅಣ್ಣನನ್ನು ನೋಡುವುದಾದರೆ ಅಣ್ಣ ಬಸವಣ್ಣನನ್ನು ನೋಡು ಅಕ್ಕನನ್ನು ನೋಡುವುದಾದರೆ ಅಕ್ಕ ಮಾದೇವಿಯನ್ನು ನೋಡು ಹೌದಿಪ್ಪ ಹೌದು ತಾಯಿಯನ್ನು ನೋಡುವುದಾದರೆ ನನ್ನ ಮಿಣಿಜ್ಗಮ್ಮ ತಾಯಿಯನ್ನು ನೋಡು ಹೌದು ಹೆಂಗ ಬರಲಿ ಇವತ್ತಿನ ದಿವಸ ಈ ಮಿಣಿಜ್ಗಿ ಗ್ರಾಮದೊಳಗ ನನ್ನ ಬಂದ ಭಕ್ತರ ಕಷ್ಟಗಳನ್ನೆಲ್ಲ ಬೈಲ ಮಾಡಿ ತನ್ನ ಉಡಿಯೊಳಗ ತನ್ನ ಬಗಲೊಳಗಿಟ್ಟುಕೊಂಡು ನಮ್ಮ ನಿಮ್ಮೆಲ್ಲರನ್ನ ಸಾಕಿಸಲು ಇರತಕ್ಕ ತಾಯಿಯ ಪವಿತ್ರ ಪಾದರವಿಂದಕ್ಕಾದರೂ ಕೂಡ ನನ್ನ ಮತ್ತು ನನ್ನ ಸಂಘದ ಪರವಾಗಿ ಭಕ್ತಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಹೌದು ಅದರಂತೆ ನನ್ನ ಸಂಘದ ಒಡಿಯ ನೆನೆಸಿಕೊಂಡಿರತಕ್ಕಂಥ ಹಿಂಡ ದೇವಿನ ಗಂಡ ಹುಂಡ ಭೂತಾಳಿಸಿದ್ದ ನನ್ನಪ್ಪ ಭೂತಾಳಿಸಿದ್ದನ ಕರ್ತೃಗತಿಗೆ ಕೂಡ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಇವತ್ತಿನ ಈ ವಡ್ಡಿ ವಲಗದ ಶಿವಸ್ಥಾನದ ಪದಗಳನ್ನು ಕೇಳಲಿಕ್ಕೆ ಬಂದು ಕೂಡಿ ಎಲ್ಲ ನನ್ನ ಗುರು ಹಿರಿಯರಿಗೂ ತಾಯಿ ತಂದೆಯರಿಗೂ ಕಲಾಭಿಮಾನಿಗಳಿಗೂ ಕಲಾ ರಸಿಕರಿಗೂ ಎಲ್ಲರಿಗೂ ನಮ್ ಗುಡ ಹಾಡ್ಲಕ್ ಬಂದಿರತಕ್ಕಂತ ಶ್ರೇಷ್ಠ ಸರಜೋಡಿ ಕಲಾವಿದರು ದಿನಂಪ್ರತಿನಿತ್ಯ ನಾಡ ತಿರುಗಾಡುವಂತ ಕಲಾಗೈನ ಸಂಘದವರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳುತ್ತ ಅದಕ್ಕಮ್ಮಗಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರಲ್ಲ ಜ್ಞಾನಿಗಳು ಮಡಿಕೆ ಮಾಡುವಡೆ ಮಣ್ಣೆ ಮೊದಲು ತೊಡಿಗೆ ಮಾಡುವಡೆ ಹೊನ್ನೆ ಮೊದಲು ಶಿವಪಥವ ನರಿಯಡೆ ಗುರು ಮೊದಲು ಅಂತ ಹೇಳಿ ಬಾ ಹೌದು ಯಾಕೆ ಹೇಳಿದ್ರಿ ಮಾತಾ ಇವತ್ತಿನ ದಿವಸ ವಡ್ಡಿ ವಾಲ್ಗದ ಶಿವಸ್ಥಾನದ ಪದಗಳು ಹೆಂಗ ನಡೀತಾವ ಇನ್ನು ಮುಂದೆ ಹೆಂಗ ಆಗ್ತದ ಮಾಸ್ತರ್ ಅವರು ಅಂದ್ರ ಅವ್ರು ನನ್ಗ ಅವ್ರು ಹೆಂಗಂದ್ರಿಪ್ಪ ಡೈರೆಕ್ಟ್ ಕಡೆ ಅಣ್ಣವ್ರ ಗಜಮನೆ ಅಂದ್ರೆ ನಾವು ಗಜಮನೆ ಚಾಲು ಈಗ ಚಾಲು ಆಗ್ಯದ್ರಿ ಸರ್ ಗಜಮನೆ ಈಗ ಯಾಕಂತ ಕೇಳಿದ್ರೆ ನೀ ಏನ್ ಮೋದಿ ಇದೇನತ್ತ ನನಗ ಹಾಕ್ರಿಪ್ಪ ನೋಡು ಹೌದು ಊರಿಗೆ ಹೋಗಲಾಕ ಬೇಕ ಹಾದಿ ಹೌದು ಹೌದು ಊರಿಗೆ ಹೋಗಲಾಕ ಬೇಕ ಹಾದಿ ದೇಶ ಆಳಲಕ್ಕ ಬೇಕು ನರೇಂದ್ರ ಮೋದಿ ಹೌದು ಕರ್ನಾಟಕದಾಗ ಸಿದ್ದರಾಮಯ್ಯ ಸಿಎಮ್ ಗಾದಿ ನೀ ಮಾತಾಡಿದ ಮಾತಿಗೆ ನಂದು ರೆಡಿ ಇರ್ತದೆ ಹಿಂದ ಹಾ ಯಾದಿ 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 ರೈಪಲ್ ರೈಪಲ ನೋಡು ನನಗೆ ನರೇಂದ್ರ ಮೋದಿ ನರೇಂದ್ರ ಮೋದಿಗೆ ಹೆಂಡ್ರಿ ಇಲ್ಲ ಮಕ್ಕಳಿಲ್ಲ ನಮ್ಮ ಎಲ್ಲಾರ ಕಾಲಾಗ ದೇಶ ಸುದ್ದಿ ನನ್ನ ದೇಶ ಸುಭಕ್ಷತೆ ಬದುಕಲಿ ಅಂತ ಹೇಳಿ ತಿಳ್ಕೊಂಡು ದಿನಂ ಪ್ರತಿನಿತ್ಯ ಒಂದೊಂದು ದೇಶ ಸುದ್ದಿ ಭಾರತ ದೇಶದ ಒಳ್ಳೇದಲ್ಲ ಅಂತ ಹೇಳಿ ಬಯಸ್ತಾನಲ್ಲ ಅಂತವ್ ಹೆಸರು ಹೇಳಿದ ಇವತ್ತು ನನ್ನ ಕೈಯಾಗ ಉಳಿದೀನಿ ಇಲ್ಲಿ ಸತ್ ಹೋಗ್ತಿದ್ದೀವಿ ಹೌದು హక్కు హక్ోడు కుడ్రు సొక్కు నోడు ఊరు నోడు కుడ్రు సొక్కు నోడు ఊరు నోడు కుడ్రు సొక్కు నోడు ఈ మిణిజి హుడుగురిగి మోడ్రీ హాల్ నీ మోదీ అతడు పూర్తి మహారాష్ట్ర క్యాబినెట్ బిట్టదా అల్ మాట్ గోపీచంద పడోళ్కర్ జ సాంగ్లీ జిల్లా ఉటుగి రావుల్ మాస్టర్పా

ಇದು ಹೆಂಗೆ ಆಗಿಬಿಟ್ಟದ ಮಿಣಿಗಿಜಿಗೆ ಶಂಕರು ಹಾ ಒತ್ತಬೇಕಂದ್ ಹಿಂಗ ಹಿಂಗ ಸರಿಸಬೇಕಾಕ್ಯಾರಿ ಬಾಳ ಹಂಡ್ರಿ ಮಾಸ್ತಾರ ಒತ್ತದ್ರಂದ್ರ ಹಿಂದಕ್ಕ ಸರಿ ಸರಿತನ ಹೌದು ನಾವ್ ಹಳ್ಳಿ ಹೊಡ್ಲಿಕ್ಕೆ ಹಿಂದಕ್ ಸರಿತನ ಒಟ್ಟ ಅಂಜಿದೀವಿ ಅಂದ್ರ ಅಂಜಸ್ತನ ಅಂಜಸ್ಕೊತ್ತೆ ಹೋಗೋದ್ರಿ ಅದಕ್ಕೆ ನಮ್ ಪಾಯ ಫೌಂಡೇಶನ್ ಗಟ್ಟಿ ಯಾಕೆ ಹಾಕ್ಲಕತ್ತಿ ಅಂದ್ರ ಇವನಿಗೆ ಐದರ ತಕ್ಕ ಒಟ್ಟ ಎಲ್ಲಿ ಮಿಸ್ಕ್ಯಾಡ್ ಸುಡಸ್ಬಾರ್ದ ನಾವನ ಯಾಕಡೆ ಹೋಗಿರ್ಬ ಸುಮ್ ಕುತ್ ನೋಡುವಂತ ಕರ್ತವ್ಯ ನಿಮ್ದು ಹೌದು ಒಂದ್ ಮಾತ್ ನೆನಪಿ ಬರ್ತದ ಅಮ್ಮ ಗಣ್ಣ ಏನತ್ ಬಂದ್ರಿ ಹಕ್ಕಿಗೆ ಅಂಕಾರ ಪ್ರೀತಿಸೋ ಹುಡುಗಿ ಹುಡುಗಿಗೆ ದುರಂಕಾರ ಹಾರು ಅಕ್ಕಿಗೆ ಅಹಂಕಾರ ಪ್ರೀತಿಸು ಹುಡುಗಿಗೆ ದುರಂಕಾರ ಹೌದು ನಮ್ ಗುಡಾರ ನೀವತ್ ಆಳ್ಗಿ ಪಿಂಟು ಮಾಸ್ತರ್ ಹೊತ್ತು ಹೊಂಟದಾಗ ಇವನಿಗೆ ಕಿವಿ ಹಿಡಿದು ಕುಡಿಸ್ತೀನಿ ನೀರಿಲ್ಲ ಇವತ್ತಿನ ದಿವಸ ಬಹಳ ಚಂದ ಯಾವಾಗ್ತದ ಸುಮ್ಮ ಕೂತ್ ಕೇಳುವಂತ ಕರ್ತವ್ಯ ನಿಮ್ಮದು ಸಂದಿ ಸಂದಿಗೆ ಹೋಗಿ ಇವನಿಗೆ ಹಡಿಕಿಡದ ನೀರು ಕುಡಿಸುವೆ ನಂದು ಹೌದು ಅಪ್ಪ ಹೌದಾ ಇವತ್ತಿದ್ ಹೆಂಗಾಗ್ಯದ ನಮ್ಮ ಮಿಣಿಜಿಗಿ ಶಂಕರು ಅಂದ್ರ ಅನುಪಾಡ ಮನುಷ್ಯ ಹೊಲದಾಗಳೆ ಹೊಡ್ಯಮ ಎತ್ತಿಗೆ ನೀರ್ ಹೌದು ಏನಾಯ್ತಿಪ ಈ ಮಾಸ್ತರ್ನು ಕೂಡ ಮಾಸ್ತರ್ ನೀ ಸೋಲಾಪುರ್ನವ್ ಇದ್ದಿದಿ ನಿನ್ಗೆ ಮರಾಠಿ ಪರಾಠಿ ಜಾಸ್ತಿ ಬರ್ತಾವ ಹೌದು ಏ ಜವನ್ ಜಾಲ ಖಾಯಿ ಹಾ ಹಿಂಗ ಎಲ್ಲಾ ಬರ್ತಾವ ನಿಂಗ ನನ್ಗ ಬಾಂಬೆ ತೋರ್ಸು ಮಾಸ್ತಾರ ತಿಮ್ಮ ಕೇಳದತ್ತ ಯಾರು ನಮ್ ಶಂಕರಾಣ ಶಂಕ್ರಿ ಬಾ ಏ ಮಾತ್ರ ಶಂಕರು ನೀನು ಹಾಡವ ನಾನು ಹಾಡವ ನೀಟ್ ಮಾಳಿಂಗ್ರಿಂದ ಹಾಡ್ತಿ ನಾಯ್ ಅಮ್ಮಗ ಹಾಡ್ತಿ ಹೌದು ನೀ ಸೊಲಾಪುರ್ ಬಸ್ ಹತ್ತಿ ಬಂದ್ಬಿಡು ನಮ್ಮ ಊರಿಗೆ ಇಬ್ರು ಕೂಡ ಟ್ರೈನ್ ಹಿಡ್ಕೊಂಡ್ ನಾವ್ ಹೋಗಂ ಬಾಂಬೆಕ ಹೌದು ಏನೇನ್ ತೋರಿಸ್ತಿ ಮಾಸ್ತಾರ ಕೇಳ ನಮ್ ಬಾಂಬೆದಾಗ ಏನ್ ನೋಡ್ತಿ ತಾಜ್ ಹೋಟೆಲ್ ನಿ ಹೆಡಕ್ ಹಿಂಗ ಮನಗಿಸಿ ನೋಡಬೇಕ ಹಂಗದ ತಾಜ್ ಹೋಟೆಲ್ ತೋರಿಸ್ತೀನಿ ಇಂಡಿಯಾ ಗೇಟ್ ತೋರಿಸ್ತೀನಿ ಸಮುದ್ರದಾಗ ಹಡಗನಾಗ ಒಲ್ಲ ತೋರಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವ ಅಂದ್ಬಿಟ್ಟ ಇಬ್ರು ಕೂಡಿ ಟ್ರೈನ್ ಕೂತಾರಿ ಹೌದು ಟ್ರೈನ್ ಹಾಕಿ ಟ್ರೇನಾಗ ಹೋಗಿ ಇರೋಕಾನು ಏನಾಗ್ಬಿಟ್ಟದ ಕಾಲ್ ಇಡ್ಲಕ್ ಜಾಗ ಇಲ್ಲ ತಟ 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 ತಟಗಾರ್ತದ ನಮ್ ಮನುಷ್ಯ ಶಂಕ್ರವಣ್ಣ ಇಲ್ಲಿ ಬೈಲಾಗ ಗಾಳಿಯಾಗ ಬೆಳದ ಮನುಷ್ಯ ಹೌದ ಮಾಸ್ತರ ಇದು ತಟ್ಟಗಾರ್ ಕತ್ತದ ನನಗ್ರಿ ಬ್ಯಾಸ್ರಾಯ್ತು ಮತ್ತೆ ಇನ್ನು ಬಾಂಬೆಕ್ ಹೋಗಿ ಮುಟ್ಟತಕ್ಕ ನಾ ಏನ್ ಉಳ್ಯಾಲ ಶಂಕರೀಪಾ ಬಾಳ ಡೊಳ್ಳಿನ ಹಾಡ್ಕಿ ನೀನೇ ಇದು ಹೆಂಗಾರ ಮಾಡಿ ಜಾಗ ಮಾಡಿ ಕೊಡುವಂದ ಅವ ಅಂದವ ಮಾಸ್ತಾರ ಆಚಿ ಕಡೆ ಅವ್ರಿಪಾ ಬಲ್ಲೇ ಅವ ನೀ ಸುಮ್ ಕುಂದ್ರ ಶಂಕರ ಜಾಗ ಹೆಂಗ್ ಮಾಡ್ತೀನಿ ನೋಡ ಬತ್ ಸರಿ ಹಾ ಬತ್ ಸರಿ ಅಂದ್ಬಿಟ್ಟು ಮಾಡಿ ಹಿಂಗ ಅನರ್ಧಗೆ ಎಲ್ಲಾ ದಳಗಳ್ ಬಿಟ್ಟು ಓಡದೇ ಓಡದು ಇವ್ರಿಬ್ರೂ ಹೌದು ಶಂಕರ ಹೆಂಗ್ ಜಾಗ ನೀವೊಂದ್ ಸಿಟಿಗೆ ಮಕ್ಕೋ ನಾವೊಂದ್ ಸಿಟಿಗೆ ಮಕ್ಕ ಎರಡು ಸೀಟು ಖುಲ್ ಆಗ್ರಿ ಬಾ ನಮ್ ಶಂಕರಾಣ್ ಕಂಬಳಿ ವೈದಾನ ಹಚ್ಕೊಂಡ್ ಮಕ್ಕೊಂಬಿಟ್ಟು ಈಚೆ ಕಡೆ ಇವ್ ಮಕ್ಕೊಂಡ ಮುಂಜಾನೆ ಆರಾಗ ಶಂಕುರಅಾಣ ಹಿಂಗ್ ಮಾಡ್ಕೊತೀ ಬಿಟ್ಟವ ಅವಾಗ ಪಿಂಟು ಮಸ್ತಾರ ಏ ಪಿಂಟು ಮಸ್ತಾರ ಹೇಳು ಯಾಕೋ ಚಾ ಆಗ್ಯದ ಚಾ ಕುಡಿಲಿಕ್ಕೆ ನಾವು ಮುಂಜಾನೆ ಇದಕ್ ಹೌದು ಯಾಕಾಗಲ್ಲ ಕಟ್ಟಡದಾಗ ಅಟರದ ಬಂದೇ ಬಿಟ್ಟು ನಿಡ್ಕೊಂಡು ಏ ಚಾಯ್ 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 ಏಕಾ ರೂಪಾಯಿ ರೂಪಾಯ್ಕ ದಸ್ ರೂಪಾಯಿ ಚಾಯ್ ಅಂದಾಯ ಚಾಯ್ ಏನು ಮಸ್ತರ ಮಸ್ತಾರ ಸೊಲಾಪುರ್ದಾಗೂ ಹತ್ತೆ ಬಾಂಬೆದಾಗನು ಹತ್ತೆ ಅಂದವ ಹೌದ ಕರಿ ಕರಿ ಅವನಿಗಂದ ಒಳಕ್ರದ್ರು ಬಾಂಬೆ ಬತ್ತಾ ಇದು ಅಂದ್ರ ಇಲ್ರಿ ಸಹೇಬ್ರೆ ಇದು ಸೊಲಾಪುರ ಅಂದ ಅಲ್ಲೋ ಮಾತ್ರ ಯಾಕೆ ನಾವು ಬಂದೀವಿ ಅನ್ಕೊಂಡು ಇಲ್ರಿ ಸಹ ರಾತ್ರಿ ಮಾಡಿ ಇಬ್ರು ಹಣ್ಣು ಕುರ್ಸಲೆಗಳು ಈ ಡೆಬ್ಬಿ ಇಲ್ಲೇ ಬಿಟ್ಟರು ಉಳ್ದಿದಾಗ ದಗದ ಹಂಗ ಸುರ್ವಿಗ್ ನೀನ್ ದಿಮ್ಮ ಹೊಡೆದಿ ಸರಿಯಾಗಿ ನಮ್ಗ ಬಾಂಬೆ ತೋರಿಸ ಬರೇ ಈ ನಡಬರಕಿನ ಬಾಂಬೆ ಅಲ್ಲ ಜ್ಞಾನದೊಳಗಿನ ಬಾಂಬೆ ಅಧ್ಯಾತ್ಮದೊಳಗಿನ ಬಾಂಬೆ ಹೌದು ಇವತ್ತು ಹೆಂಗ ಹೆಂಗೆ ವ್ಯವಹಾರಗಳು ನಡೀತಾವ ಇನ್ನು ಹೆಂಗ ನಡೀತಾವ್ರಿಪ್ಪ ಬಾಳ ಚಂದ ಮಾತಾಡ್ಬೇಕಾಗ್ಯದ ನೋಡ್ ಮಾಸ್ತರ್ ರಾಹುಲ್ ಮಾಸ್ತರ್ ಹುಟ್ಟಿಗೆ ತಂದ ನನ್ಗ ಆಗುತ್ತಿದೆಯಲ್ಲ ಹೌದ ಹೌದು ಓಪ್ಪ ಮತ್ತೆ ಜೀಪ್ ನಾಗ ಇನ್ನೊಂದಿಬ್ರು ಯಾರೇನು ಏನ್ ಮಾಡ್ಯಾರಪ್ಪ ನಾವಂತ ನೋಡಿ ನೋಡಿ ಸಂಧಿ ಒಬ್ಬೊಬ್ರು ಮಾತಾಡ್ತೀರ ನೋಡ್ರಿ ಅಲ್ಲಿ ಇವತ್ತಿನ ದಿವಸ ಬಹಳ ಚಂದ ಬಹಳ ಸಂತೋಷ ಹೌದು ತಾಯಿ ಮಿಣಿಜಿಗಮ್ಮನ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡ್ರಿ ನೀವು ಹೌದಿಪ್ಪ ಹೌದು ಕಳ್ಳರದೆ ಜನ ಹೌದನಂಗ ಮಾಡದ ಇವತ್ತಿನ ದಿವಸ ಹಾ ಅದಕ್ಕೋಸ್ಕರವಾಗಿ ಏನು ಅತನ ಮಾಸ್ತರಪ್ಪಾ ಅಂತ ಕೇಳಿದ್ರ ಏನಂತರೀಪಾ ತಂದಿಗೆ ತಕ್ಕ ಮಗ ಆಗಲಿಕ್ಕೆ ಪರವಾಗಿಲ್ಲ ಹೌದು ಹೌದು ತಂದಿಗೆ ತಕ್ಕ ಮಗ ಆಗಲಿಕ್ಕೆ ಪರವಾಗಿಲ್ಲ ತಂದಿಗೆ ದಕ್ಕಿ ತರುವಂತ ಮಗ ಆಗಬೇಡ ಏನು ತಂದಿಗೆ ತಂದಿಗೆ ತಕ್ಕ ಮಗ ಆಗ್ಲಿಕ್ಕೆ ಪರವಾಗಿಲ್ಲ ತಂದಿಗೆ ದಕ್ಕೆ ತರುವಂತ ಮಗ ಆಗಬೇಡ ಹೌದು ಸಾಲದ ಸುಳಿಗಿ ಸಿಕ್ಕರೂ ಪರವಾಗಿಲ್ಲ ಹೌದು ಬಾ ಸಾಲದ ಸುಳಿಗಿ ಸಿಕ್ಕರೂ ಪರವಾಗಿಲ್ಲ ಸುಂದರಿ ಅಂತ ಹುಡುಗತ್ತೇ ತಿಳ್ಕೊಂಡು ಸೂರ್ ಸುಳಿಗೆ ಸುಳಿಗಿ ಸಿಲುಕಬೇಡ ಹೌದು ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ ಮಾತಿದ್ಗವ್ರಿಗೆ ಮುಂದಿನ ಸಂಧಿಗೆ ಹೇಳ್ತೀನಿ ಯಾಕಪ್ಪ ಅವನ ಜಾತ್ರೆ ನಮ್ಮ ಅವುಗಳಿಗೆ ಇವತ್ತು ಎತ್ತಗೊಂದು ಬೆಳಸ ಬಂದು ಕತಿ ರೀತಾವ ಅದಕ್ಕೆ ನಿಮಗೆ ಅವನ ಕಡೆ ಬಿಟ್ಟೆ ಹೌದು ಇವತ್ತೀಪ್ರ ಬಾಳೆಗಾರಿನಿ ಅವ್ರೇ ಹೇಳ್ತಾರೋ ಏನ್ ಇವ್ರಿಗೊಳಸ್ತಾರೋ ಗೊತ್ತೇ ಇಲ್ರಿ ಇವ್ರವ್ವ ಇವ್ರ ಹೆಂಡ್ರ್ ಹೊಡೆದಿದ್ ಬಂದು ಪಳೆದಾಗ ಹೇಳಿ ಇವೇ ಹೇಳಂಗ ಕಾಣಿಸ್ತಾವ

ಎಲ್ಲರ ಸಂಸಾರ ಹರಿಕಿರ್ತದ ಎಲ್ಲಾರ ಪ್ರಪಂಚ ಹರಿಕಿರ್ತದ ಆದ್ರ ಇವತ್ತು ತಾಯಿ ಪೋಳ್ಯಾಗ ಬಂದ ನಿತ್ಯವಲ್ಲ ಇವತ್ತು ತಾಯಿ ಅದಾಳ ಕದಾಳ ಕೊಲ್ಲಾಪುರಕ್ಕೆ ಹೋಗಿ ಮಹಾಲಕ್ಷ್ಮಿ ದರ್ಶನ ಮಾಡಿದ್ರೆ ಗತ್ತರಿಗಿಗ್ ಹೋಗಿ ಗತ್ತರಿಗಿ ಬಾಗ್ಯಮ್ಮನ ದರ್ಶನ ಮಾಡಿದ್ರ ಗುಡ್ಡಾಪುರಕ್ಕೆ ಹೋಗಿ ಗುಡ್ಡಾಪುರ ದಾನಮ್ಮನ ದರ್ಶನ ಎಷ್ಟು ಪುಣ್ಯ ಬರ್ತದ ನೋಡು ನೋಡಿ ಈ ತಾಯಿ ಮಣಿಜಿಕಮ್ಮನ ಕಮ್ಮನ ದರ್ಶನ ಮಾಡಿದ್ರ ಅಷ್ಟು ಪುಣ್ಯದ ಗಂಟೆ ನಿಮ್ಗೆ ಬೆಲೆ ಈ ದೇಶ ಒಂದು ತಾಯಿ ಸತ್ತುಳಕ್ಕೆ ನಿಮ್ಮ ಊರೊಳಗೆ ನೆಲೆಸಿದಳ ಇವತ್ತಿನ ದಿವಸ ಮಾಸ್ತರ್ ಅವ್ರು ಬಾಳ ಚಂದ ಮಾತಾಡಿದ್ರು ಹೊಸದಾಗಿ ಬಂದ ಮಾಸ್ತರ್ ಅವರು ಈ ಮಾಸ್ತರ್ ಅವರು ಇವ್ರದ್ದು ತಿಂಡಿ ನಮ್ದು ಇವತ್ತಿಂದಲ್ರಿ ಅಲ್ರಿ ಇದು ಹೌದು ಸರ ಈಗ ಇವಾಗ ಬಡಗಿತ್ತ ಹಾ ಹಾ ಯಾಕೆ ಹಿಂಗ ಇನ್ನ ಕೆಂಪು ಗಂಧಿಲ್ಲ ಕರ್ಗಿಲ್ಲ ಅವ್ರ ಮುತ್ತೋರ್ ಅಂದ್ರೆ ನಮ್ ಬೀರ ಪೂಜಾರಿ ಹೌದು ನಮ್ ಗುರು ಸ್ವರೂಪದೊಳಗ ಅವ್ರು ದೇವ್ರ ಆಳ ಅಂದ್ರೆ ನಮ್ ಗುರು ಸ್ವರೂಪದಾಗ ಪಟ್ಟದ ಪೂಜೆ ಸಿದ್ರು ಹೌದ್ರಿಪಾ ಅವನ ಭೂತಾಳಿಸಿದ ಪಿಂಟು ಮಾಸ್ತಾರೆ ಅವ್ರ ಬಲ್ಯಾಕ ಭೂತಾಳಿಸಿದ ಅವನೇ ನಮ್ ಬಲ್ಯಾಕನು ಅವನ ನಾವ್ ಹೇಳ್ತಿರ ಇವ್ರ ಒಪ್ಗೊಳ್ಳಲ್ರಿ ಹೌದ್ ಹೌದು ಇವ್ರ ಅಮ್ಮ ಸಿದ್ನ ಮಕ್ಕಳು ಏ ಅವ್ರು ಭೂತಾಳಿಸಿದ ಬೇರೆ ನಮ್ದು ಬೇರೆ ಆತರ ಇವ್ರು ಅದೇ ಹಂಗ್ರಿ ಸರ ಮುಂದ ಇದು ನೋಡ್ರಿ ಅದು ಯಾರ ನಡಹಟ್ಟಿ ಗೌಡ ಇವ್ರ ಗರುಹರಣ ಮಾಡಿ ಹೆಂಗ ಅಂಶಿದ ಹಾಡದ್ರ ಅವರು ಹೌದು ಹಾಡಿದ್ರಿಪಾ ಅದ್ರಾಗ ಏನತ್ತಾರ ಕುರಿ ಹಿಕ್ಕಿನೇ ಲಿಂಗಕ್ಕೆ ಮೆತ್ತಿವು ಆ ಲಿಂಗನೇ ಮುಂಜ್ ನೋಡಿದ್ರೆ ಮುತ್ತಾಗ್ತಿವಿ ಒಯ್ದ ನಡಹಟ್ಟಿ ನಾಗರಾಜ್ ಗೌಡ ಮಾರ್ತಿದ್ದ ಹೌದ್ ಹೌದು ಕುರಿಗಳೇನ್ ನೀ ಸಾಕಿದೆ ಏನ್ ಮುತ್ತ್ಯಾ ಸಾಕಿದ ಅದೇ ಬೇಕಲ್ಲಪ್ಪ ಹಿಂಗ ಕುರಿ ಅಂದ್ರ ಇವ್ರ ಮರ್ಯಾದೆ ಹೋಗ್ತದ ಹಾ ಹಾ ಏನು ಕುರಿ ಕಾಯ್ಲಿಲ್ಲ ಅಂದ್ರ ಕುರಿ ಕಾಯ್ದಿನ್ ಅಂದ್ರ ಮರ್ಯಾದೆ ಹೋಗ್ತದ ಮಾತ್ರ ಕುರುಗಳ ತಂದ್ರ ನಮ್ ಲಿಂಗ ನಿಮ್ ಲಿಂಗ್ ನಮ್ ಕುರಿ ದೊಡ್ಡ ಯಾಕೆ ಅದ ಯಾಕಯಪ್ಪ ಎಲ್ಲರೂ ಒಂದೇ ಎಂಬ ದಿಟ್ಟವಾದ ತತ್ವ ನುಡಿಯುತ್ತ ಬಸವಣ್ಣನವರ ವಚನ ಎಲ್ಲರೂ ಒಂದೇ ಎಂಬ ದಿಟ್ಟವಾದ ತತ್ವ ನುಡಿಯುತ್ತ ಬಸವಣ್ಣನವರ ವಚನ ಶರಣಿಯರಲ್ಲಿ ಉತ್ತಮ ಶರಣಿ ಎಂದು ಹೆಸರು ಪಡೆಯಿತು ಅಕ್ಕಮಹಾದೇವಿಯವರ ವಚನ ಹೌದಾ ಹೌದು ಭಗವಂತನನ್ನ ನಂಬಿ ಕುರಿ ಹಿಕ್ಕಿಯಲ್ಲಿ ಲಿಂಗ ಕಂಡಾರು ಭಕ್ತಗೊಲ್ಲಾಳ ಶರಣದು ಗುಮ್ಮಟ ನಗರಿ ಅತ್ತ ಹೌದಿಪ್ಪ ನೋಡು ಯಾವದು ಬಿಜಾಪುರ್ ಗುಮ್ಮಟ ನಗರಿ ಅಂತ ಕಲ್ಬುರ್ಗಿ ಅದೇ ಸರ ಎಲ್ಲಾ ವಯ್ದ ಮುಲ್ಲಾಗಳ ಹುಡೇಗ ಹಾಕ ಯಾಕ ಗೌಡ್ರಿಗೆ ಮರ್ತಿದೆ ಎಲ್ಲಾ ವಯ್ದು ಮುಲ್ಲಾಗಳು ಉಡ್ಯಾಗ ಹಾಕಿ ಹೋಗ್ಬಿಡವ್ ಪಂಡ್ರಾಪುರ್ ಕಬ್ ಕಡ್ಲಿಕ್ಕೀಲಕ್ ಹಾಕಿ ನೋಡು ಗುಮ್ಮಟ ನಗರಿ ಅಲ್ಲೂ ಬಸವಣ್ಣನ ನಾಡು ಅದು ಶರಣ ಬಸವಣ್ಣನ ನಾಡು ಇದು ಒಯ್ದ ಮುಲ್ಲಾಗಳು ಉಡ್ಯಾಗ ಹಾಕಿ ನೀ ಎಲ್ಲಿಗೆ ಅಜ್ಜ ಕೂಡ ನಮಾಜ್ ಬೆಳಕ ಹೊರ ಬಸವಣ್ಣನವ್ರು ಹುಟ್ಟಿದ್ ಯಾರ ನಾ ಹೇಳತ್ ಬಿಟ್ಟಿ ಹೌದಾ ಹೌದಾ ನಿಂದಿದ್ ಇದು ಇದು ಇನ್ನ ಸುರಿ ಸಂದ ನಿನ ಬಿಡಲ್ ಹೊತ್ ಹೊಂಡ ತಕ್ಕನ ಲಾಠಿ ತಗೊಂಡ ಚುಚ್ಚೆ ನಿನಗೆ ಇದು ನನ್ನ ಕೈಯಾಗಿ ಇವತ್ತು ಬಾಳ ದಿವಸಿಗೆ ಬಂದು ಸಿಕ್ಕಿದಿನಿ ಹೌದು ಮೆಸೇಜ್ ಮಾಡಕ್ಕರ್ ಅಂದ ಅಲ್ಲೂ ಚಟ್ಟಿ ಜಾತ್ರೆ ಬತ್ತು ನಿಮ್ಮ ಅಟ ಮನ್ಯಾಗ ನಿನ್ ಮೇಲೆ ಅಪೇಕ್ಷೆ ಬಾಳದ ಗುಡ್ದಾಗ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ್ ಚಟ್ಟಿ ಜಾತ್ರೆಗೆ ಬಾನಿ ಅಟ ಮನ್ಯಾಗೂ ನನ್ ಮೇಲೆ ಅಪೇಕ್ಷೆ ಇರ್ತದೆ ಊರಿಗೊಬ್ಬರ ಪೂಜಾರಿಗಳು ನನ್ ಹಿಂದ್ ಬರ್ತಾರ ಅಟ್ ಗಳಿನ ಹಾಲ್ ಮತ್ತೆ ಸೇವಾ ಮಾಡಿ ಅಂದೆ ಹೌದು ಹೌದು ಏನತ್ತೇ ನನಗ್ ಬಂಡರದ ಬರೋದಾಗಲ್ಲ

ನಡಹಟ್ಟಿ ನಾಗರಾಯಗೌಡ ಗೌಡ ನಮ್ ಮುತ್ಯ ಅಂತ ಹೇಳಿ ನಾ ಒಪ್ಕೋತೇನೆ ಮಂದಿ ಕುರಿಗಳು ಯಾರು ಇರ್ಲಿಲ್ಲ ಹೌದು ನಡಹಟ್ಟಿ ನಾಗರಾಯಗೌಡ ಹೊನ್ನಪ್ಪಗೌಡ ಗೌಡ ನಮ್ಮ ಕಾಕಾ ಅಂತ ಹೇಳಿ ತಿಳ್ಕೊತೀನಿ ನಡಹಟ್ಟಿ ನಾಗರಾಯಗೌಡರು ಹೌದು ನಮ್ ಮುತ್ಯಾ ಅಂತ ಹೇಳಿ ತಿಳ್ಕೊತೀನಿ ಅವ್ರದೇ ಕುರಿ ದೊಡ್ಡಿ ಇತ್ತು ಅವ್ರ ಕುದು ಒಳಗೆ ನಿಮ್ ಮುತ್ತೇ ಸೋಮ್ಲಿಂಗ್ ನೆನೆದಿದ ನಿಮ್ ಮುತ್ಯನ ಸೋಮ್ಲಿಂಗ್ ನೆನೆದಿದಕ್ಕಾಗಿ ಯಾರು ಬರ್ತಿದ್ರಪ್ಪ ಅಂತ ಕೇಳಿದ್ರ ಅರಿದಿಂದ ಅಮೋಗಿಸಿದ ಮುತ್ತೆ ಶೇವಕ್ ಬರ್ತಿದ್ದ ಹೌದು ಹೌದೀಪ ಇವ್ರ ಕುರಿಕೈದಿವಂದ್ರ ಮರ್ಯಾದೆ ಹೊತ್ತದ ನನ್ನಲ್ರಿ ಇವ್ ಗಿರಾಕಿಗಳು ಹಾ ಅಡ್ತಾರ ತಿಡ್ತಾರೆ ಇವ್ರು ಹೌದ್ರಿಪ್ಪ ಹೌದು ಇರ್ಲಿ ಹಾ ನೀ ಇವತ್ತು ಹೆಂಗ್ ಮಾತಾಡ್ತಿ ಮಾತಾಡಿ ನಿನಗೆ ಮಾತ್ರ ಬಿಟ್ಟಪ್ಪಲ್ಲ ಅಲ್ಲ ಅರಿಕೆರಿಗ್ ಬಾ ಇಲ್ಲಿ ಇಲ್ಲ ನನಗ ಅಲ್ಲಿ ಕಲ್ಲು ಹೊಡಿತಾರ ಅಂದ್ರ ನಿಮ್ಮ ಮನೆ ವಲಯಕ್ಕೆ ಬಂಡರ್ ಕೊಡ್ತೀವ್ರು ಕೂಡ ನಾ ಬಂದ್ ಹಾಡ್ತೀ ಎಲ್ಲಿ ಬರ್ತೀ ಬಾ ಹೌ ಅದಕ್ಕೆ ಏನು ಇವತ್ತಿನ ದಿವಸ ಬರೇ ಮಾತುಗಳ ಮಾತುಗಳ್ದ ತಮ್ಮ ಹೆಂಗ್ರಿ ಬಾ ಏನಾರ ವಿಷಯ ಇಟ್ಟು ಬೆಳೆಸಿ ಹಾ ಪ್ರಶ್ನೆ ಕೇಳ್ತೇಳಿ ಎಲ್ಲರೂ ಚಪ್ಪಳಿಗೆ ತಟ್ಟಿದ್ರು ನಮ್ಮ ವಿಷಯ ಪ್ರಶ್ನೆ ಚಾಲು ಹೌದು ಹೌದು ಭಾಳ ಖುಷಿ ರೀ ನೀವು ಇದೇ ಹುರ್ ಅವಾಗ ಅವಾಗ ಚಪ್ಪಳಿಗೆ ತಟ್ಟಿರಿ ಅವಾಗ ಅವಾಗ ಇದು ಮಾಡ್ರಿ ಆ ಕಡೆ ಗಿಡದಾಗಿನ ಇಲ್ಲಿ ಎಲ್ಲ ಕಲ್ಲಾಗಿನು ಮುಳ್ಳಾಗಿನು ಸೊಳ್ಳೆ ಹತ್ತ ಬಂದ ಹಾಯ್ ಹೊಂಟು ಅಂದ್ರೆ ಹಿಂಗೆ ಸತ್ತು ಬಿಡ್ತಾವೆ ಒಳಗ ಯಾವಾಗ ಬೇಕು ಹೆತ್ತ ಎತ್ತ ಚಪ್ಪಳಿಗೆ ಬೇವ್ರು ಹ್ಞೂ ಹಾಂ ಚಪ್ಪಳಗಿ ತಟ್ಲಿಕ್ಕಂದ್ರ ಕಡಿತಾವ ಹಿಂಗೆ ಹಿಂಗೆ ತೋರ್ಸದಾತ ಹೊತ್ತು ಮಾಡತ್ತ ನೀವು ಅವಾಗ ಅವಾಗ ಒಟ್ಟು ಚಪ್ಪಳಿಗೆ ತಟ್ಟ್ರಿ ಅವುಗಳ ನೀವು ಬಿಡಬ್ಯಾಡ್ರಿ ನೀವು ಕಟ್ಟಿರಿ ಅವ ಅಳಸ್ತಾನ ಮುಂದಿನ ಸನ್ಯಾಗ ಬೇಕಾರ ಅವನೇ ಅಳ್ತಾನ ನಿಮ್ಮ ಕೂತು ಇಬ್ರು ಕೂಡ ಅದಕ್ಕೆ ಏನು ವಿಷಯ ಹೇಳದ್ ಇವತ್ತಿನ ದಿವಸ ಏನ್ ಭವಿಷ್ಯ ಈ ಮಾಯದ ಪ್ರಪಂಚಕ್ಕ ನಾವ್ ಎಲ್ಲರೂ ಬಂದಿವಿ ಇಲ್ಲಿ ಇರ್ತಕ್ಕಂಥವ್ರು ಈ ಮಾಯದ ಪ್ರಪಂಚ ಗೆದಿಬೇಕಾದ್ರೆ ಏನು ಶಕ್ತಿ ಹಾ ಏನು ಭಕ್ತಿ ಬೇಕೋ ಶಕ್ತಿದಿಂದ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟದ್ರು ಭಕ್ತಿದಿಂದ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟದ್ರು ವಿಷಯದ ಅನ್ನುವಂತ ನಾನೇ ಇಟ್ಟಿನ ಇದು ಹಾ ಇದ್ರಾಗ ನೀ ಹಿಡುಕೊಂಡ ನೀ ಬೆಳಸ್ತಿ ನನಗೆ ಗೊತ್ತದ ದಿವಸ ನಾಡ್ ತಿರುಗಾಡ್ತಾನ ಬಾಳ ಬಾಯಿ ಉದ್ರಿ ಒಂದು ಕುರ್ಸಲೆ ಹೌದ ಹೌದಾ ನೀವ್ ನೋಡ್ರಿ ಅದ ಮುಂದಿನ ಸಂದಿ ಬಾಳ ಚಮತ್ಕಾರ ಇರ್ತದ ಪ್ರಶ್ನೆ ಏನ್ ಕೇಳುದಪ್ಪ ಅಂತ ಕೇಳಿದ್ರೆ ರಾಹುಲ್ ಮಾಸ್ತರ್ ಹುಟ್ಟಿಗೆಯವ್ರ ಅಂದ್ರ ಅವ್ರು ಪ್ರಸಾದ ಗಂಟದ ಮಾಲಕ ನಮ್ಮ ಅಪ್ಪ ಡೋಣಜ್ ಮಾಸಿದಪ್ಪ ಹೌದ ಹೌದ ಅವ ದೇವ ಇವ ಗೋಪಿಚಂದ್ ಪಡೋಳ್ಕರ್ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ್ ಎಮ್ ಎಲ್ ಈಗ ಅಲ್ಲಿದು ಹೌದು ಏಕನಾಥ್ ಸಿಂಧೆ ಅವ್ರ ಬಾಪ ಒಳ್ಳೆ ಮನುಷ್ಯರವ್ರು ಒಳ್ಳೆಯವ್ರಿಪಾ ಅವ್ರ ಕಡೆ ಹೋಗಲ್ಲ ನೋಡಿಮ ದೇವೇಂದ್ರ ಫಡ್ನವೀಸ್ ಹಾ ಹಾ ಪಿಂಟು ಮಾಸ್ತಾರ ಆಳ್ಗಿ ಹೌದ್ ಹೌದು ಇವ್ರಿಗೆ ಏನ್ ಕೇಳುದು ಪ್ರಶ್ನೆ ಪಾತ್ ಕೇಳಿದ್ರ ಏನ್ರಿಬ್ಬಾ ಪ್ರಸಾದ ಗಂಟ ಮಾಲ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟು ಹೋದ ತೇರ್ವಾಡ ಮಂಗರಾಯಿ ಕಂಬಳಿ ಒಯ್ದ ಕರ್ಣಿ ಮಲ್ಕಾರ್ಸಿದ ಬೆತ್ತ ಒಯ್ದ ಹೌದು ಈಗ ಗುಡ್ಡದ ಮ್ಯಾಗ ಅಮೋಗ ಸಿದ ಬಂಡಾರ ಹಸ್ತಾರ ನಿಮ್ ಊರಾಗ ಏನ್ಸಿದ ಮುತ್ತಾಗ ಬಂಡಾರ ಹಸ್ತಾರ ನೀನು ಅವ ಪ್ರಸಾದ ಗಂಟು ಒಯ್ದ್ರೆ ನಿಮ್ ಬಲ್ಯಾಕ ಎಲ್ಲಿದ್ ಬಂಡಾರ ಬತ್ತು ಅದೇನ್ ಹೋಗಿ ನಮ್ ಗುಲ್ಬರ್ಗ ಎ ಪಿ ಎಂ ಮಾಡಿಸ್ಕೊಂಡ್ ಬಂದ್ರು ಏನ್ ಜಾತ್ರೆ ಅಂತಂದ್ರು ಎಲ್ಲಿ ಬಂದ್ರು ಹೇಳ್ತಾನಿ ಮತ್ತೆ ಇನ್ ಏನಪ್ಪಾತಿ ಕೇಳಿದ್ರ ಏನಿಪ್ಪ ಇವ್ರ ಬಲ್ಯಾಕ ಏಳು ಕಿಲ್ಲಾರಿ ಖಿಲ್ಲಾರ ಯಾರಿಗೆ ಕೊಟ್ಟಿದ್ರು ನಾತೇ ಪೋತದ ಜೇಬುಗೌಂಡ ಕನಬಾಯಿ ಅವ್ರಿಗೆ ಆಗಿರ್ತಕ್ಕಂಥದ್ದು ಶನಿ ಶಿಗಣಾಪುರದ ಮಾದೇವ್ ಕೊಟ್ಟ ಅವ್ರ ಖಿಲ್ಲ ಯಾರ್ ಕಾಯ್ದ್ರಪ್ಪಾತಿ ಕೇಳಿದ್ರ ನಿಮ್ಮ ದಪ್ಪ ಕೈದ ಹೌದು ಅವನಿಗೆ ಬಂಡಾರ ನೀವು ಕುಡಲಾಕೆ ಹೋಗಿಲ್ಲ ಅವ್ರ ಅವಟ್ಟಿದ ಕಿಲ್ಲಾರ ಹೇಳಿ ನಾನು ಒಪ್ಕೋತಿನಿ ಜಗತ್ ಒಪ್ಕೋತದ ನೀವು ಒಪ್ಕೋತೀರಿ ಹೌದು ಹೌದು ಇಲ್ಲಿ ಏನ್ ಕೇಳದಪ್ಪ ಏನ್ ಯಲ್ಪರ್ ಹಟ್ಟಿ ಅರಣ್ಯ ಸಿದ್ದ ಮಲ್ಕಾರಿಸಿದ ಕೈದಾರ ಹೌದು ಗದ್ದನಕೆರೆ ಮಲ್ಕರಿಸಿದ ಕಿಲ್ಲರ್ ಕೈದಾನ ಕುಂಚನೂರದ ಕೆಂಚ ಮಾದಣ್ಣ ಮಲ್ಕಾರಿಸಿದ ಕಿಲ್ಲರ್ ಕೈದಾರ ನಿಮ್ಮ ಉಮದಿ ಮಲ್ಕಾರಿಸಿದ ಕಿಲ್ಲಾರ್ ಕೈದಾನ ಇವು ಏನು ಕಿಲ್ಲಾರ್ಗಳು ಮತ್ತ ಎಲ್ಪರಟ್ಟಿ ಅರಣಿಸಿದ್ದ ಮಲಕಾರ ಅವ್ರಿಗೆ ಯಾರು ಕೊಟ್ಟರು ಇವ್ರಿಗೆ ಯಾರು ಕಿಲ್ಲಾರ ಕೊಟ್ಟರು ಏನು ನೀವು ಕಿಲ್ಲಾರಗಳ ಮುತ್ಯ ಕೊಟ್ಟಿವೆ ತಂದಿರು ಏನು ಮುದಿ ಬಾಜಾರದಾಗ ದನದ ಸತ್ಯಾಗ ಹೊಡ್ಕೊಂಡ್ಬಂದಿರು ಅಂತ ನನ್ನ ಪ್ರಶ್ನೆ ಎಲ್ಲಿ ಹೊಡ್ಕೊಂಬಂದಿರತ್ತ ಹಾ ನಮ್ ಬಲ್ಯ ಹೆಂಗಪ್ಪ ಅಂತ ಕೇಳಿದ್ರಿ ಗುರು ಸನ್ನಾರಿಸಿದ ಕೈ ತುಪ್ಪಪ್ರಾಯ್ ಬಂದಾರ ಹೌದು ನಿಮ್ಮ ಬಲ್ಯಾಕ ಎಲ್ಲಿ ಸರಜೋಡಿ ಮಾಸ್ತರ್ ಅವರಿಗೆ ಶಕ್ತಿ ತಾಯಿ ಕಮ್ಮ ಅಂತ ಹೇಳಿ ತಿಳ್ಕೊಂಡು ಹಿಂಗಲ್ಲ ಶಕ್ತಿ ಅಂದ್ರ ತೋಳಿನಲ್ಲಿ ಶಕ್ತಿ ಇರಬೇಕು ರಟ್ಟಿಯಲ್ಲಿ ಬಲೆ ಇರಬೇಕು ಹಟ್ಟೆ ಅನ್ನ ಸಿಟ್ಟು ರಟ್ಟಿಯಾಗಿ ಇರ್ಲಿಕ್ಕಂಗೆ ಕೆಲಸ ಹೊಂದಂಗಿಲ್ಲ ಹೊಂಡಂಗಿಲ್ಲಪ್ಪ ಇದು ನಿಮ್ಗೆ ತಿಳಿದದ ಅಂತ ಹೇಳಿ ತಿಳ್ಕೊಂಡು ಗುರುವಿನ ಸಂದದ ನೀವು ಎಲ್ಲಾ ಗುರು ಹಿರಿಯರು ತಾಯಿ ತಂದೆಯರು ಇವತ್ತು ತಮಗೆ ಮನರಂಜನೆ ಮಾಡಿ ನಗಸಿ ಇವತ್ತು ಹುರುಪಿನ ಮಾತುಗಳನ್ನ ಹೇಳಿ ನೇಪಾಳದ ದೇವಸ್ಥಾಪನಂಗ್ ಮೈಗೆ ಮಣ್ಣು ಹಚ್ಚಕೊಳ್ಳಾರದೆ ಕುಸ್ತಿ ಹೊಡೆದ ಒಟ್ಟ ಮೈಗೆ ಮಣ್ಣಿಲ್ಲಿ ಬರೇ ಡಬ್ಬಲಾಕಿ ಡಾಮ ಕಣಪೇಚ ಮಳಕಾಲಿ ಹಾಯ್ದು ಹಾಕಿ ಸತ್ಯಾನಂದ್ರೇಲ್ ಕತಮ್ ನಾಟಕ ಬಂದ್ ಹೌದು ಬಾಳ್ ಮಾತಾಡ್ಲಾರ ನಾಕ್ ನೋಡಿ ಸತ್ಯಾಸಂದರ್ ಹಾಡಿ ಸರ್ಜೋಡಿ ಮಾಸ್ತರ್ ಅವ್ರಿಗೆ ಪಳೆ ಹೋಗ್ತದ ನಮ್ ಕಾಕೋರ್ ಹಿಂದವ್ರು ಮೀಸಿಯವ್ರ್ ಬಿಟ್ಟು ಬಿಟ್ಟರ ಹೌದಿಪ್ಪ ಗಾಡಿನಲ್ಲಿ ಮೀಸೆ ಬಿಟ್ಟೆ ಊರಲ್ಲಿ ರೋಷೆ ಇಟ್ಟೆ ಜೈ ಗಣೇಶ ಜೈ ಗಣೇಶ ಈ ಡಿಪಾರ್ಟ್ಮೆಂಟ್ ದಾಗ ಮೀಸಿ ಬಿಟ್ಟವ್ರಿಗೆ ನೋಡ್ರ್ ಬಾಳ ಹಂಚ್ತಾರೆ ಅವ್ರಿಗೆ ಇನಾಮೆ ಕೊಡ್ಲಾಕತ್ತಾರ ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ದಾಗ ಹೌದಿಪ್ಪ ಹೌದು ಬರ್ಲ ಇರ್ಲಿ ಖುಷಿ ಅನಿಸ್ತದ ಎ ಪಿ ಜೆ ಅಬ್ದುಲ್ ಕಲಾಂಗೆ ಇರ್ಲಿಲ್ಲ ಸ್ವಾಮಿ ವಿವೇಕಾನಂದ ಇರ್ಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಇರ್ಲಿ ಕಾಕ ಆದ್ರೂ ಕರ್ನಾಟಕ ರತ್ನ ಪಡ್ಕೊಂಡ ಮೀಸಿ ಬರ್ಲಿಕ್ಕಿಲ್ಲ ತೋಳಿನಲ್ಲಿ ತಾಕತ್ತದ ರಟ್ಟಿಯಲ್ಲಿ ಬಲಿಯದ ತಲೆಯಲ್ಲಿ ಶಕ್ತಿ ಅದ ಇದು ಬುದ್ಧಿ ಅದ ಇವ್ರಿಗೆ ಹೆಂಗ ಮಣ್ಣು ಮುಕ್ಸಬೇಕ ನನಗೆ ಕೆಲಸದ ಹೌದಪ್ಪ ನೀವು ನಗಬೇಕು ಅಸಹ್ಯ ಅಸಹ್ಯಾಗ್ಯದ ತಿಳ್ಕೊಳಂಗಿಲ್ಲ ನಾವು ಒಂದ್ ದಿವಸ ಬರ್ತೀನಿ ನಮ್ಮ ನಮ್ ಜನ ಖುಷಿ ಪಡಲಿ ನಮ್ ಜನ ನಗಲಿ ಬಡತನ ರಗಡಿ ಇರ್ತದ ಅದು ಹೌದು ಬೆನ್ನಾಗ ಚಾಟ್ ಹರಿಯಂಗಿರ್ತದ ನಾವು ಲೈಮನ್ ಫಿಸಿಕಲ್ ಓಡ್ಲಕ್ ಹೋಗಿದೆ ಹೌದ್ ಸಿಕ್ಕಾಪಟ್ಟಿ ದಮ್ಮ ದಿವಸ ಊರು ಹಾಡಿಕೆ ಹೋಗ್ತಿತ್ತಿದ ನನಗೆ ಜಿಗಲಿ ಹಚ್ಚದ ಅರ್ವತ್ ಸಲ ಹಿಂಗ ಸ್ಕಿಪ್ಪಿಂಗ್ ಆಡೋದ್ ಜಿಗಲ ಹಚ್ಚಿವ್ರಿಪಾ ಐವತ್ ಒಂಬತ್ತು ನಲ್ವತ್ತಕ್ಕೆ ಕಾಲ್ ನಡ್ಗಲ್ಕತ್ತ ಬೆನ್ನಾಗ ಚಾಟ್ ಹರ್ತ ಪಾಪ ಬಡವನ ಪಾಸ್ ಮಾಡಿರಂದ್ರ ಅವ್ರ ಬೆನ್ನಾಗ ಚಾಟ್ ಹರ್ದ್ ಪಾಪ ಬಡವಿದಂಗೆ ಕಾಣಸ್ತದ ಪಾಸ್ ಮಾಡಿ ಅಂದ್ರಿ ಹಂಗ ಬಡತಾನೆ ಎಲ್ಲರಿಗೂ ರಗಡದ ನಗಂತ ಶ್ರೀಮಂತಿಕೆ ಮನಸ್ಸಿಲಿ ಗಣ ಇವತ್ತಿನ ದಿವ್ಸ ಎಲ್ಲರೂ ಖುಷಿ ಖುಷಿದ ನಕ್ರಾವೆಲ್ಲರೂ ಖುಷಿ ಖುಷಿದಿಂದ ಇದ್ರ ತಾಯಿ ಮಿಣಜಿ ಕಮ್ಮ ನಮ್ ಎಲ್ಲಾರ ಮನೆಯೊಳಗ ಬಂಗಾರ ಬಾಳ ಮಾತಾಡ್ಲಾರದೆ ನಾಕ್ ನೋಡಿ ಸತ್ಯಾಸುಂದರ್ ಚಾಲ ಹಾಡಿ ಸರಜೋಡಿ ಕಲಾವಂತರ ಮೇಲೆ ಪಳೆ ಹೊತ್ತದ ಸಭಿಕರ ಶಾಂತ ಆಲಿಸ್ಬೇಕಾಗಿ ವಿನಂತಿ